ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿ 25 ವರ್ಷಕ್ಕೆ ನೀವು ತರಲೇಬೇಕು. ಸೆಂಟ್ರಲ್ ಗೌರ್ಮೆಂಟ್ ಅವರು ಇದನ್ನ FRA ಇದು ಎಲ್ಲ ಈ ಅರಣ್ಯ ಇದ್ರೊಳಗೆ ಮಾಡಲೇಬೇಕಂತೇಳಿ ರೆಸೊಲ್ಯೂಷನ್ನ ವಿಧಾನಸೌಧದಲ್ಲಿ ಪಾಸ್ ಮಾಡಿಸಿ ಸೆಂಟ್ರಲ್ಲಿಗೆ ಕಳಿಸ್ಕೊಟ್ಟಿವಿ ಸರ್.
Very good,
ಹಾಂ, ಅದನ್ನು ನೀವು ಮಾಡಿಸಿದ್ರಿ ಸರ್ ಅದನ್ನು. ಈ ಆಮೇಲೆ ನಿಲ್ಲಿಸಿದ್ರಿ ಇವರು, ಅದಾಯಿತು.
very good. ಹಾಂ
ಆಮೇಲೆ ಇದು ಸರ್, ಅದು ಶರಾವತಿಗೆ ದೇವದತ್ ಕಾಮತ್ ಅಂತ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಅವ್ರನ್ನೂ ನಾಮಿನೇಟ್ ಮಾಡಾಯಿತು.
ಹಾಂ ಹಾಂ, ವೆರಿ ಗುಡ್, ವೆರಿ ಗುಡ್.
ಈಗ ಅವರು ಮಾಡ್ತಾ ಇದ್ದಾರೆ. ಮತ್ತು ಯಾರು 78 ಮೇಲೆ ಒಳಗೆ ಯಾರ್ಯಾರು ಸಾಗುವಳಿ ಮಾಡ್ತಾಯಿದ್ರು 3 ಎಕರೆವರೆಗೂ ಅವ್ರನ್ನ ಮುಟ್ಟಂಗಿಲ್ಲ ಅಂತಲೂ ಡಿಸಿಷನ್ ತಗೊಂಡಾಯಿತು.
ಹಾಂ
ಸೊ ಒಂದು ಹಂತಕ್ಕೆ ಸ್ವಲ್ಪ ಈಶ್ವರ್ ಖಂಡ್ರೆ ಅವ್ರು ಕಂಡ್ರೆ ನಮಗೆಲ್ಲ ಸಿಟ್ಟಿರೋದು. ಪಾಪ ಅವ್ರು ಇಲ್ಲಿ ಬಂದು ಮಾತಾಡಿ ವಿಧಾನಸೌಧದಲ್ಲಿ ಕಮಿಟ್ಮೆಂಟ್ ಕೊಟ್ಟರು sir.
ಹಾಂ,
That is great.
very good, very good,
ಈಗ ನಿಮ್ದೆಲ್ಲ ಏನು ಕನಸಿತ್ತು ಅದ್ರ ಪರವಾಗಿ ನಿಂತಾರೆ.
very good, very good.
ಅದನ್ನು ರಮೇಶ್ ಹೆಗ್ಡೆ ಅವರು
ನಿಮ್ಮ ಮಗ ನಿಮ್ಮ ಹಾಗೆ ಆ ಫಾರೆಸ್ಟ್ ಇದೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಇಲ್ಲ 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 ಇಲ್ಲ, ಅದೊಂದು ಆಗ್ತದೆ ಸರ್, ಏನು ತೊಂದರೆ ಇಲ್ಲ.
ಎಲ್ಲ ಸ್ವಲ್ಪ ನೆನಪಟ್ಟಿ
ಎಸ್.
ಹಾಂ,
ಕೆಲಸ ಮಾಡ್ತಾರೆ.
ಸೊ ಎಲ್ಲ ಸರಿ ಐತೆ ಸರ್, ಏನು ತೊಂದರೆ ಸರ್.
ಆಯ್ತು, ಆಯ್ತು.
ಮತ್ತೆ ತೊಂದರೆ ಕೊಡಲ್ಲ ಸರ್.
ಏನಿಲ್ಲ,
Right sir, sir okay sir, ಸರಿ ಸರ್, ನಾನು ಬರ್ತೀನಿ ಸರ್. ನಾವು ತಾವು ಆರಾಮಾಗಿ ರೆಸ್ಟ್ ತೊಗೊಂಡು ನಾಳೆ ಮನೆಗೆ ಹೋಗ್ಬರ್ತೀನಿ, ಮನೆಗೆ ಹೋಗ್ಬರ್ತೀನಿ.
ನಾಳೆ.
ಓಕೆ.